ಅದೊಂದು ಸುಂದರ ಕುಟುಂಬ. ಅಪ್ಪ, ಅಮ್ಮ, ಮೂವರು ಮಕ್ಕಳು. ಆಗಷ್ಟೇ ಹೊಸದಾಗಿ ಒಂದು ಮನೆ ಖರೀದಿ ಮಾಡಿದ್ರು. ಅದರಲ್ಲಿ ಮೂವರು ಖುಷಿ ಖುಷಿಯಿಂದ ಇರ್ತಾ ಇದ್ರು. ಅದೊಂದು ದಿನ ಇವರಿಬ್ಬರ ಮದುವೆ ವಾರ್ಷಿಕೋತ್ಸವ ಇತ್ತು. ಇವರ ಮದುವೆಯಾಗಿ 17 ವರ್ಷ ಕಂಪ್ಲೀಟ್ ಆಗಿತ್ತು. ಅಮ್ಮನಿಗೆ ಸರ್ಪ್ರೈಸ್ ಕೊಡೋಣ ಪಪ್ಪ ಅಂತ ಮಗಳು ಹೇಳಿದಾಗ, ಪಪ್ಪ ಸರಿ ಮಗಳೇ ನಡಿ ಮಾಲ್ಗೆ ಹೋಗಿ ನಿನ್ನ ಅಮ್ಮನಿಗೆ ಏನಾದರೂ ಗಿಫ್ಟ್ ತರೋಣ, ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತಾರೆ. ಬಟ್ ಅಪ್ಪ ಮಗಳಿಬ್ಬರು ಮಾಲ್ಗೆ ಹೋಗಿ ಗಿಫ್ಟ್ ತಗೊಂಡು ಬರೋವಷ್ಟರಲ್ಲಿ ಅನಾಹುತವೇ ನಡೆದು ಹೋಗಿತ್ತು. ಮಗಳು ಗಿಫ್ಟ್ಸ್, ಫ್ಲವರ್ಸ್ ಬುಕ್ಕೆ ಎಲ್ಲ ತಗೊಂಡು ಮನೆಗೆ ಓಡೋಡಿ ಬರ್ತಾಳೆ. ಅಪ್ಪ ಕಾರ್ ಪಾರ್ಕ್ ಮಾಡಿ ಬರ್ತಾರೆ. ಆದರೆ ಇವರು ಬಂದಾಗ ಮನೆ ಡೋರ್ ಓಪನ್ ಇತ್ತು. ಗಾಬರಿಯಲ್ಲೇ ಮನೆ ಒಳಗಡೆ ಹೋಗಿ ನೋಡ್ತಾರೆ. ಲಿವಿಂಗ್ ರೂಮ್ನ ಕಾರ್ಪೆಟ್ ಮೇಲೆ ಆ ಮನೆ ಒಡತಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಆ ದೃಶ್ಯ ನೋಡಿದ ಅಪ್ಪ ಮಗಳಿಗೆ ಸಿಡಿಲು ಬಡ್ದಿತ್ತು. ಹಾಗಾದ್ರೆ ಏನಿದು story? Wedding day death day ಆಗಿದ್ಯಾಕೆ? ಆ ಗೃಹಿಣಿ ಮೇಲೆ ಯಾರಿಗಿಷ್ಟು ದ್ವೇಷ? ಎಲ್ಲಾಗಿರೋದು ಈ ಕೊಲೆ? ಕೊಲೆ ಮಾಡಿದ್ಯಾರು? ಪೊಲೀಸರು ಬರೀ ಒಂದು ತಿಂಗಳಲ್ಲಿ ಕೊಲೆಗಡುಕರನ್ನ ಹೇಗೆ ಹಿಡಿದ್ರು? ಇವೆಲ್ಲವನ್ನ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಕೊಲೆಗೆ ಕಾರಣ ಕೇಳಿದ್ರೆ ನೀವು ಹೈರಾಣಾಗಿ ಬಿಡ್ತೀರಾ. ಬನ್ನಿ ಹಾಗಿದ್ರೆ ನಮ್ಮ ಇವತ್ತಿನ ಕ್ರೈಮ್ ಎಪಿಸೋಡ್ ಸ್ಟಾರ್ಟ್ ಮಾಡೋಣ. ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಕೆನಡಾದಿಂದ. ಅದು 29 ಜನವರಿ 2014. ಭೂಪಿಂದರ್ ಪಾಲ್ ಗಿಲ್ ಮತ್ತು jagtar gill ಮದುವೆಯಾಗಿ 17 ವರ್ಷ. ಇಷ್ಟು ವರ್ಷ ಕಷ್ಟ ಸುಖದಲ್ಲಿ ಜೊತೆಗಿದ್ದ, ಜೀವಕ್ಕೆ ಜೀವವಾಗಿದ್ದ ದಂಪತಿ ಅವತ್ತು ಖುಷಿ ಖುಷಿಯಾಗಿದ್ರು. ಯಾಕಂದ್ರೆ ಅವತ್ತು ಅವರ ಮ್ಯಾರೇಜ್ ಆನಿವರ್ಸರಿ. ಆ ದಿನವನ್ನ ಮತ್ತಷ್ಟು ಮೆಮೊರೇಬಲ್ ಮಾಡೋಣ ಅಂತ ಭೂಪಿಂದರ್ ಗಿಲ್ ತನ್ನ ಮಗಳಿಗೆ ಹೇಳ್ತಾರೆ. ಮಗಳಿಗೆ 15 ವರ್ಷ. ಸರಿ ಪಪ್ಪ ಬಾ, ಹೋಗಿ ಏನಾದರೂ ಗಿಫ್ಟ್ ತರೋಣ, ಅಮ್ಮನಿಗೆ ಸರ್ಪ್ರೈಸ್ ಕೊಡೋಣ ಅಂತಾಳೆ. ಅಂದಹಾಗೆ ಜಗ್ತಾರ್ಗೆ ಕೆಲವು ದಿನಗಳ ಹಿಂದೆ ಅಷ್ಟೇ ಹರ್ನಿಯಾ ಸರ್ಜರಿ ಆಗಿತ್ತು. ಹಾಗಾಗಿ ಹೆಚ್ಚು ಓಡಾಡಬೇಡಿ, ರೆಸ್ಟ್ ಮಾಡಿ ಅಂತ ಡಾಕ್ಟರ್ ಹೇಳಿದ್ರು. ಆದರೂ ಆನಿವರ್ಸರಿ ಅಲ್ವಾ, ಹೆಂಡ್ತಿಗೆ ಗಿಫ್ಟ್ ಕೊಡಲಿಲ್ಲ ಅಂದರೆ ಹೇಗೆ? ಅದಕ್ಕೆ ಮಗಳು ಹೇಳಿದ್ದಕ್ಕೆ ಹ್ಞೂ ಅಂತ ಮಗಳ ಜೊತೆ ಶಾಪಿಂಗ್ ಮಾಲ್ಗೆ ಹೋಗ್ತಾನೆ. ಭೂಪಿಂದರ್ಗೆ ವಯಸ್ಸು 50ರ ಆಸುಪಾಸು. ಹೆಂಡ್ತಿ ಜಗ್ತಾರ್ ಗಿಲ್ಗೆ ಸುಮಾರು 45 ವರ್ಷ ಇರಬಹುದು. ಹೆಂಡ್ತಿಯ ಇಷ್ಟದ ಕೇಕ್, ಹೂ, ಸ್ಪೆಷಲ್ ಗಿಫ್ಟ್ ಎಲ್ಲ ಖರೀದಿ ಮಾಡ್ತಾರೆ. ಮನೆಗೆ ಹೋಗಿ ಜಗ್ತಾರ್ಗೆ ಸರ್ಪ್ರೈಸ್ ಕೊಡೋಣ, ನಂತರ ಅವಳನ್ನೂ ಕರ್ಕೊಂಡು ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಅಪ್ಪ ಮಗಳು ಪ್ಲಾನ್ ಮಾಡ್ಕೋತಾರೆ. ಸರಿ ಅಂತ ಮನೆ ಕಡೆ ಹೊರಡ್ತಾರೆ. ಕಾರಲ್ಲಿ ಬರುವಾಗ ಯಾವ ಹೋಟೆಲ್ಗೆ ಹೋಗೋದು, ಅಮ್ಮನಿಗೆ ಏನಿಷ್ಟ, ಅದು ಮಾಡೋಣ ಇದು ಮಾಡೋಣ ಅಂತೆಲ್ಲ ಪ್ಲಾನ್ ಮಾಡಿಕೊಂಡು ಬರ್ತಾರೆ. ಅಷ್ಟರಲ್ಲಿ ಮನೆ ತಲುಪ್ತಾರೆ. ನೀನು ಮನೆ ಒಳಗಡೆ ಹೋಗು, ನಾನು ಕಾರ್ ಪಾರ್ಕ್ ಮಾಡಿ ಬರ್ತೀನಿ ಅಂತ ಮಗಳನ್ನ ಹೇಳಿ ಕಳಿಸ್ತಾರೆ.
ಡೋರ್ ಬಳಿ ಬಂದಾಗ ಮಗಳಿಗೆ ಏನೋ ಒಂಥರ ಅನುಭವ ಆಗುತ್ತೆ. ಯಾಕಂದ್ರೆ ಮನೆಯ ಮೇನ್ ಡೋರ್ ಓಪನ್ ಇತ್ತು. ಏನಿದು, ಅಮ್ಮ ಯಾಕೆ ಡೋರ್ ಓಪನ್ ಇಟ್ಟಿದ್ದಾರೆ ಅಂತ ಮನೆ ಒಳಗೆ ಹೋಗ್ತಾಳೆ. ಒಳಗಿನ ದೃಶ್ಯ ನೋಡಿ ಅಮ್ಮ ಅಂತ ಜೋರಾಗಿ ಕಿರ್ಚಾಡ್ಬಿಡ್ತಾಳೆ. ಮಗಳ ಕಿರ್ಚಾಟದ ಶಬ್ದ ಅಪ್ಪನಿಗೂ ಕೇಳಿಸಿತ್ತು. ಯದ್ನೋ ಬಿದ್ನೋ ಅಂತ ಭೂಪಿಂದರ್ ಮನೆ ಒಳಗೆ ಬರ್ತಾರೆ. ಅಲ್ಲಿನ ದೃಶ್ಯ ನೋಡಿ ಅವರು ಜಗ್ತಾರ್ ಅಂತ ಕಿರ್ಚ್ತಾರೆ. ಮಗಳು ಅಪ್ಪನನ್ನ ಜೋರಾಗಿ ತಪ್ಕೊಂಡು ಅಳೋಕೆ ಶುರು ಮಾಡ್ತಾಳೆ. ಯಾಕಂದ್ರೆ ಭೂಪಿಂದರ್ರ ಮುದ್ದಿನ ಮಡದಿ jagtar gill ಲಿವಿಂಗ್ ರೂಮ್ನ ಕಾರ್ಪೆಟ್ ಮೇಲೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಇಬ್ಬರಿಗೂ ಏನ್ ಮಾಡಬೇಕೋ ತೋಚಲ್ಲ. ಸ್ವಲ್ಪ ಸಾವರಿಸಿಕೊಂಡು ಮಗಳು 911 ನಂಬರ್ಗೆ ಫೋನ್ ಮಾಡ್ತಾಳೆ. ಆದ್ರೆ ಫೋನ್ ಕನೆಕ್ಟ್ ಆಗ್ತಾ ಇರಲಿಲ್ಲ. ಯಾಕೆ ಕಾಲ್ ಹೋಗ್ತಿಲ್ಲ ಅಂತ ನೋಡಿದ್ರೆ ಲ್ಯಾಂಡ್ ಲೈನ್ನ ವೈರ್ ಡಿಸ್ಕನೆಕ್ಟ್ ಮಾಡಲಾಗಿತ್ತು. ತಕ್ಷಣ ಭೂಪಿಂದರ್ ತನ್ನ ಮೊಬೈಲ್ನಿಂದ ಒಟ್ಟಾವಾ ಪೊಲೀಸರಿಗೆ ಮತ್ತು ಆಂಬ್ಯುಲೆನ್ಸ್ಗೆ ಫೋನ್ ಮಾಡ್ತಾರೆ. Within no time police team ಇವರ ಮನೆ ತಲುಪಿತ್ತು. ಪ್ಯಾರಾಮೆಡಿಕ್ಸ್ ಟೀಮ್ ದೇಹ ಪರಿಶೀಲನೆ ಮಾಡುತ್ತೆ. ಭೂಪಿಂದರ್ ಕಡೆ ತಿರುಗಿ ನೋಡಿ, ಸಾರಿ ಮಿಸ್ಟರ್ ಗಿಲ್, ಇವರು ಸತ್ತು ತುಂಬ ಹೊತ್ತಾಗಿದೆ ಅಂತಾರೆ. ಎಲ್ಲ ಫಾರ್ಮ್ಯಾಲಿಟಿ ಮುಗಿಸಿ ದೇಹ ಕವರ್ ಮಾಡಿ PMಗೆ ಕಳಿಸ್ತಾರೆ. ಪೊಲೀಸರು ಕ್ರೈಮ್ ಸೀನ್ ಪ್ರಿಸರ್ವ್ ಮಾಡ್ತಾರೆ. ಎಲ್ಲ ಕಡೆ ತಪಾಸಣೆ ಮಾಡ್ತಾರೆ. ಮನೆ ತುಂಬೆಲ್ಲ ರಕ್ತದ ಡ್ರಾಪ್ಸ್ ಬಿದ್ದಿದ್ವು. ಅಲ್ಲೇ ಒಂದು ಬ್ಲೂ ಕಲರ್ನ ಗ್ಲೋಸ್ ಸಿಗುತ್ತೆ. ಇದರಲ್ಲಿ ಒಂದು ಗ್ಲೋಸ್ನ ಬೆರಳು ಕಟ್ ಆಗೋಗಿತ್ತು. ಕಿಚನ್ನಲ್ಲಿ ಒಂದು ತರಕಾರಿ ಕಟ್ ಮಾಡೋ ಚಾಕು ಸಿಗುತ್ತೆ. ಅದನ್ನ ಯಾರೋ ಸ್ವಲ್ಪ ಹೊತ್ತು ಮುಂಚೆ ತೊಳೆದಿರೋ ಹಾಗಿತ್ತು. ಬಟ್ ಸ್ಟಿಲ್ ಕೆಲವು ರಕ್ತದ ಕಲೆಗಳಿದ್ವು. ಅದನ್ನ ವಶಕ್ಕೆ ತಗೋತಾರೆ. ಫಸ್ಟ್ ಫ್ಲೋರ್ ಹೋಗಿ ತನಿಖೆ ಮಾಡ್ತಾರೆ. ಅಲ್ಲಿನ ಲ್ಯಾಂಡ್ಲೈನ್ನ ಕನೆಕ್ಷನ್ ಕಟ್ ಆಗಿತ್ತು. ಆದರೆ ಬಾಗಿಲು ಚೆಕ್ ಮಾಡಿದಾಗ ಯಾರೂ ಬಲವಂತವಾಗಿ ಒಡೆದು ಒಳಗೆ ಬಂದಿರೋ ಥರ ಇರಲಿಲ್ಲ. ಯಾರೋ ಕಿಡಿಗೇಡಿಗಳು ಮನೆ ಚೆನ್ನಾಗಿ ಸ್ಟಡಿ ಮಾಡಿ ಫುಲ್ ತಯಾರಿ ಮಾಡಿಕೊಂಡೇ ಬಂದಿದ್ರು ಅನ್ನೋದು ದೃಢವಾಗಿತ್ತು. ಬೇಸ್ಮೆಂಟ್ನಲ್ಲಿ ಒಂದು ವೇಟ್ ಲಿಫ್ಟಿಂಗ್ ಮಾಡೋಕೆ ಬಳಸೋ ಕಬ್ಬಿಣದ ರಾಡ್ ಸಿಗುತ್ತೆ. ಅದರ ಮೇಲೂ ರಕ್ತದ ಕಲೆಗಳಿದ್ವು. ಇದನ್ನೆಲ್ಲವನ್ನು ಪೊಲೀಸರು ಕಲೆಕ್ಟ್ ಮಾಡ್ತಾರೆ, ಲ್ಯಾಬ್ಗೆ ಕಳಿಸ್ತಾರೆ. ಪೊಲೀಸರ ಮುಂದಿದ್ದ ಪ್ರಶ್ನೆ ಅಂದ್ರೆ, ಮೂರು ಮಕ್ಕಳ ತಾಯಿಯನ್ನ ಅವಳ ವೆಡ್ಡಿಂಗ್ ಆನಿವರ್ಸರಿ ದಿನಾನೇ ಯಾರು ಕೊಲೆ ಮಾಡಿರಬಹುದು ಅನ್ನೋದು. ಮನೆ ದೋಚೋಕೆ ಕಳ್ಳರು ಮಾಡಿರೋ ಕೊಲೆನಾ, ಇಲ್ಲ ಇದರಲ್ಲಿ ಯಾರಾದರೂ ಮನೆಯವರೇ ಶಾಮೀಲಾಗಿರಬಹುದಾ? ಎಲ್ಲ ಆ್ಯಂಗಲ್ನಲ್ಲೂ ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಭೂಪಿಂದರ್ ಮನೆಯಲ್ಲಿ ಇಷ್ಟೆಲ್ಲ ನಡಿಬೇಕಾದ್ರೆ ಅಕ್ಕಪಕ್ಕದ ಕೆಲವರು ಬಂದು ನಿಂತು ಏನಾಯ್ತು ಅಂತೆಲ್ಲ ಪರಸ್ಪರ ಮಾತಾಡ್ಕೊಳ್ತಾ ಇದ್ರು. ಆದರೆ ಆಪೋಸಿಟ್ ಮನೆಯ ಮಹಿಳೆಯೊಬ್ಬಳು ಮಾತ್ರ ಕಿಟಕಿಯಿಂದ ಇಣುಕಿ ನೋಡ್ತಾ ಇದ್ಲು. ಪೊಲೀಸರು ದೇಹವನ್ನ ಆಂಬ್ಯುಲೆನ್ಸ್ನಲ್ಲಿ ತಗೊಂಡು ಹೋಗುವಾಗ ಬಂದು ಏನಾಯ್ತು, ಹೇಗೆ ಕೊಲೆ ಆಯ್ತು, ಯಾರು ಮಾಡಿದ್ದು ಅಂತೆಲ್ಲ ಅಧಿಕ ಪ್ರಸಂಗ ಮಾಡ್ತಾ ಇದ್ಲು. ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಪೊಲೀಸರು ಆಕೆಯನ್ನ ಇಗ್ನೋರ್ ಮಾಡಿ ಹೋಗ್ಬಿಡ್ತಾರೆ.
ಪೊಲೀಸರೆಲ್ಲ ಹೋದ್ಮೇಲೆ ಗೊಳೋ ಅಂತ ಹತ್ಕೊಂಡು ತನ್ನ ಮನೆಗೆ ಹೋಗ್ಬಿಡ್ತಾಳೆ. ಇನ್ನು ಹೆಂಡತಿ ಕೊಲೆಯಾಗಿದ್ದಾಳೆ ಅಂದ್ರೆ ಮೊದಲು ಅನುಮಾನ ಬರೋದೇ ಗಂಡನ ಮೇಲೆ. ಈ ಕೇಸ್ನಲ್ಲೂ ಕೂಡ ಕೆನಡಾ ಪೊಲೀಸರು ಭೂಪೇಂದರ್ ಸಿಂಗ್ನನ್ನ ಕೂರಿಸಿಕೊಂಡು ವಿಚಾರಣೆ ಆರಂಭಿಸ್ತಾರೆ. ಹೆಂಡತಿ ಜಗ್ತಾರ್ ಕೊಲೆಯಾದ ಟೈಮಲ್ಲಿ ಭೂಪಿಂದರ್ ತನ್ನ ಮಗಳ ಜೊತೆ ಗಿಫ್ಟ್ ತರೋಕೆ ಮಾಲ್ಗೆ ಹೋಗಿದ್ದ ಅನ್ನೋದು ಕನ್ಫರ್ಮ್ ಆಗಿತ್ತು. ಇದನ್ನ ಆ ಶಾಪ್ನಲ್ಲಿದ್ದ CCTV footage ನೋಡಿ ಪೊಲೀಸರು ಕ್ಲಿಯರ್ ಮಾಡ್ಕೊಂಡಿದ್ರು. ಇನ್ನು ಭೂಪಿಂದರ್ ಮತ್ತು jagtar gill ಇತ್ತೀಚೆಗಷ್ಟೇ ಬರ್ಹ್ಯಾವನ್ನಲ್ಲಿ ಮನೆ ಖರೀದಿ ಮಾಡಿದ್ರು. ಇವರು ಇರ್ತಿದ್ದ ಏರಿಯಾ ಈಗಷ್ಟೇ ಡೆವಲಪ್ ಮಾಡಲಾಗ್ತಾ ಇತ್ತು. ಇಲ್ಲಿಗೆ ಒಂದೇ ಒಂದು ಕನೆಕ್ಟಿಂಗ್ ರೋಡ್ ಇದ್ದಿದ್ದು. ಎಷ್ಟೇ ಆದರೂ ಕೆನಡಾ ಅಲ್ವಾ, ಸೊ ಸೇಫ್ಟಿಗೆ ಅಂತ ರೋಡಲ್ಲಿ ಸ್ವಲ್ಪ ಸ್ವಲ್ಪ ದೂರದಲ್ಲಿ CCTV install ಮಾಡಲಾಗಿತ್ತು. ಪೊಲೀಸರು ಆ ಎಲ್ಲ CCTV footage check ಮಾಡ್ತಾರೆ. ಭೂಪಿಂದರ್ ವಿರುದ್ಧ ಅನುಮಾನ ಪಡುವಂಥದ್ದು ಏನೂ ಸಿಗಲ್ಲ. ಹಾಗಾಗಿ ಗಿಲ್ ಬಿಟ್ಟು ಮುಂದಿನ ಸಸ್ಪೆಕ್ಟ್ ಯಾರು ಅನ್ನೋ ಬಗ್ಗೆ ತನಿಖೆ ಮುಂದುವರಿಸ್ತಾರೆ. ಗಿಲ್ ಮತ್ತು ಮಗಳು ಹೇಳೋ ಪ್ರಕಾರ ಅವರು ಬಂದಾಗ ಮನೆ ಬಾಗಿಲು ಓಪನ್ ಇತ್ತು. ಅಂದ್ರೆ ಕೊಲೆಗಾರ ಯಾರೋ ಪರಿಚಯದವನೇ ಇರಬಹುದಾ? ಅವನನ್ನ ನೋಡಿ jagtar gill ಅವರೇ ಬಾಗಿಲು ಓಪನ್ ಮಾಡಿರಬಹುದಾ? ಅಥವಾ ಕೊಲೆಗಾರನ ಹತ್ರ ಮನೆಯ ಎಕ್ಸ್ಟ್ರಾ ಕೀ ಇರಬಹುದಾ? ಇವೆಲ್ಲ ಅನುಮಾನಗಳು ಪೊಲೀಸರ ತಲೆಯಲ್ಲಿ ಗಿರಕಿ ಹೊಡಿತಾ ಇದ್ವು. ಅಷ್ಟರಲ್ಲಿ PM report ಬಂದಿತ್ತು. ಜಗ್ತಾರ್ನನ್ನ ಹರಿತವಾದ ಚಾಕುಯಿಂದ ಕೊಲ್ಲಲಾಗಿದೆ. ಕೊಲ್ಲೋಕ್ಕಿಂತ ಮುಂಚೆ ಒಂದು ಭಾರವಾದ ವಸ್ತುವಿಂದ ಅವಳ ತಲೆ ಮೇಲೆ ಬಲವಾಗಿ ಹೊಡೆಯಲಾಗಿದೆ. ಈ ವೇಳೆ ಅವರು ಬಚಾವ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರಿಂದ ಅವರ ಕೈಗಳ ಮೇಲೆ ಡಿಫೆನ್ಸಿವ್ ವೂಂಡ್ ಇದೆ ಅಂತ PM ರಿಪೋರ್ಟ್ನಲ್ಲಿ ಹೇಳಲಾಗಿತ್ತು. ಪೊಲೀಸರ ಟೀಮ್ ಒಂದು ಪ್ಲಾನ್ ಮಾಡುತ್ತೆ. ಅದರಂತೆ ಭೂಪಿಂದರ್ ಮನೆ ಬೇಸ್ಮೆಂಟ್ನಲ್ಲಿ ಒಂದು ಹಿಡನ್ ಕ್ಯಾಮ್ರಾ ಇನ್ಸ್ಟಾಲ್ ಮಾಡ್ತಾರೆ. ಅಲ್ಲದೆ ಕೊಲೆಗೆ ಬಳಸಿದ್ದ ವೇಟ್ ಲಿಫ್ಟಿಂಗ್ನ ಕಬ್ಬಿಣದ ರಾಡ್ ಥರನೇ ಮತ್ತೊಂದು ಡೂಪ್ಲಿಕೇಟ್ ರಾಡ್ ತಂದು ಬೇಸ್ಮೆಂಟ್ನಲ್ಲಿ ಇಡ್ತಾರೆ. ಆ ಕ್ಯಾಮ್ರಾವನ್ನ 24 ಗಂಟೆ ಅಬ್ಸರ್ವ್ ಮಾಡೋಕೆ ಹೇಳ್ತಾರೆ. ಸ್ವಲ್ಪ ದಿನಗಳ ತನಕ ಅಲ್ಲಿ ಏನೂ ಮೂವ್ಮೆಂಟ್ ಇರಲ್ಲ. ಆದರೆ ಕೊಲೆಯಾಗಿ 10 ದಿನಗಳ ನಂತರ ಮನೆ ಸುತ್ತ ಯಾರೋ ಒಬ್ರು ಅನುಮಾನಾಸ್ಪದವಾಗಿ ಓಡಾಡ್ತಾ ಇರೋದು ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ಕೊಲೆಗಾರ ಅವನೇನಾ? ಪೊಲೀಸರು ಆ ರಾಡ್ ಅಲ್ಲಿ ಯಾಕಿಟ್ರು? ಮುಂದೆ ಹೇಳ್ತೀವಿ. ಈ ಸ್ಟೋರಿ ಕಂಟಿನ್ಯೂ ಮಾಡೋಕು ಮುಂಚೆ jagtar gill ಕುಟುಂಬದ ಬಗ್ಗೆ ಶಾರ್ಟ್ ಆಗಿ ಹೇಳ್ಬಿಡ್ತೀವಿ. ಇವರು ಮೂಲತಃ ಭಾರತದವರು. 1993ರಲ್ಲಿ jagtar gill ಅಪ್ಪ ಅಮ್ಮ ಪಂಜಾಬ್ನಿಂದ ಕೆನಡಾಗೆ ಶಿಫ್ಟ್ ಆಗಿದ್ರು. ಕೆನಡಾ ಒಂಥರ ಮಿನಿ ಪಂಜಾಬ್ ಅನ್ಬಹುದು, ಯಾಕಂದ್ರೆ ಅಲ್ಲಿ ತುಂಬಾ ಪಂಜಾಬಿ ಫ್ಯಾಮಿಲಿಗಳಿವೆ. ಅದರಂತೆ ಜಗ್ತಾರ್ ಫ್ಯಾಮಿಲಿ ಕೂಡ ಅಲ್ಲೇ ನೆಲೆಸಿತ್ತು. ಆದರೆ 4 ವರ್ಷಗಳ ಬಳಿಕ 1997ರಲ್ಲಿ ಎಲ್ಲರೂ ಇಂಡಿಯಾಗೆ ರಿಟರ್ನ್ ಬಂದ್ಬಿಡ್ತಾರೆ. ಪಂಜಾಬ್ಗೆ ಬಂದ ಮೇಲೆ ಒಂದೊಳ್ಳೆ ಮನೆತನದ ಹುಡುಗನನ್ನ ನೋಡಿ ಜಗ್ತಾರ್ ಮದುವೆ ಮಾಡಿಸ್ತಾರೆ. ಅವರೇ ಭೂಪಿಂದರ್ ಪಾಲ್ ಗಿಲ್. ಕೆಲವು ವರ್ಷಗಳ ಬಳಿಕ ಭೂಪಿಂದರ್ಗೆ ಕೆನಡಾದ ವೀಸಾ ಸಿಗುತ್ತೆ. ಭೂಪಿಂದರ್ ಕೆನಡಾಗೆ ಹೋಗ್ತಾರೆ. ನಂತರ ತನ್ನ ಹೆಂಡತಿಯನ್ನು ಕರ್ಕೊಂಡು ಬಂದು ಇಲ್ಲೇ ಶಿಫ್ಟ್ ಆಗ್ಬಿಡ್ತಾರೆ. ಮೊದಲು ಕೆನಡಾದ ಅತುಹಾದಲ್ಲಿ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ಇರ್ತಾರೆ. ಇಬ್ರು ತುಂಬಾ ಸಂತೋಷದಿಂದಿದ್ರು. ಇಲ್ಲೇ ಒಂದು ಎಲೆಕ್ಟ್ರಾನಿಕ್ ಶಾಪ್ನಲ್ಲಿ ಜಗ್ತಾರ್ ಕೂಡ ಕೆಲಸಕ್ಕೆ ಸೇರ್ತಾರೆ.
ಭೂಪಿಂದರ್ ಪಾಲ್ ಗಿಲ್ ಟ್ಯಾಕ್ಸಿ ಓಡಿಸ್ತಾ ಇದ್ರು. ಮಿಸ್ಟರ್ ಅಂಡ್ ಮಿಸಸ್ ಗಿಲ್ ಇಬ್ರು ತುಂಬಾ ಶ್ರಮಜೀವಿಗಳು. ಕೆಲಸಕ್ಕೆ ಹೋಗೋ ಮೊದಲು ಇಬ್ರು ಬೆಳಗ್ಗೆ 4 ಗಂಟೆಗೆ ಎದ್ದು ಮನೆ ಮನೆಗೆ ನ್ಯೂಸ್ ಪೇಪರ್ ಹಾಕ್ತಾ ಇದ್ರು. ನಂತರ ಕೆಲಸಕ್ಕೆ ಹೋಗ್ತಾ ಇದ್ರು. ಮತ್ತೆ ಕೆಲಸ ಮುಗಿಸ್ಕೊಂಡು ಬಂದ್ಮೇಲೂ ಇಬ್ರು ಪಿಜ್ಜಾ ಡೆಲಿವರಿ ಕೆಲಸ ಮಾಡ್ತಾ ಇದ್ರು. ಒಂದು ಕ್ಷಣನೂ ವೇಸ್ಟ್ ಮಾಡ್ತಾ ಇರಲಿಲ್ಲ. ದುಡ್ದಿದ್ರಲ್ಲಿ ಸ್ವಲ್ಪ ಸ್ವಲ್ಪ ದುಡ್ಡು ಸೇವ್ ಮಾಡ್ತಾ ಇದ್ರು. ಇವರಿಗೆ ಮುದ್ದಾದ ಮೂವರು ಮಕ್ಕಳು ಆಗ್ತವೆ. ಅಂದಹಾಗೆ ಜಗ್ತಾರ್ ಕೊಲೆಯಾದಾಗ ದೊಡ್ಡ ಮಗಳಿಗೆ 15 ವರ್ಷ, ಎರಡನೇ ಮಗಳಿಗೆ 10 ವರ್ಷ, ಮೂರನೆಯವನು ಮಗ, ಅವನಿಗೆ 8 ವರ್ಷ. ಜಗ್ತಾರ್ ಮತ್ತು ಗಿಲ್ 2005ರಲ್ಲಿ ಒಂದು ಮನೆ ತಗೊಳ್ತಾರೆ. ಅದು ಭವ್ಯವಾದ ಮನೆ. ಮನೆ ನಡ್ಸೋಕೆ ನೆರವಾಗ್ಲಿ ಅಂತ ಭೂಪಿಂದರ್ ಟ್ಯಾಕ್ಸಿ ಜೊತೆಗೆ ಪಾರ್ಟ್ ಟೈಮ್ ಬಸ್ ಡ್ರೈವರ್ ಆಗಿಯೂ ಕೆಲಸ ಮಾಡ್ತಾ ಇದ್ರು. ಹೀಗೆ ಇವರ ಫ್ಯಾಮಿಲಿ ತುಂಬಾ ಚೆನ್ನಾಗಿತ್ತು. ಬಟ್ ಅದೊಂದು ದಿನ ಜಗ್ತಾರ್ ತನ್ನ ಮನೆಯಲ್ಲೇ ಸತ್ತು ಬಿದ್ದಿದ್ರು. ಕೊಲೆ ಇನ್ವೆಸ್ಟಿಗೇಷನ್ ಆರಂಭಿಸಿದ್ದ ಪೊಲೀಸರು ಮನೆ ಬೇಸ್ಮೆಂಟ್ನಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿ ಅಲ್ಲಿ ಒಂದು ರಾಡ್ ಇಟ್ಟಿದ್ರು. ಒಂದಿನ ಆ ಮನೆ ಹತ್ರ ಬಂದ ಒಬ್ಬ ಆ ರಾಡ್ನ ಎತ್ಕೊಂಡು ತನ್ನ ಪ್ಯಾಂಟಲ್ಲಿ ಬಚ್ಚಿಟ್ಕೊಂಡು ಅಲ್ಲಿಂದ ಪೇರಿ ಕೀಳ್ತಾನೆ. ಇದು ನೀಟಾಗಿ ಆ ಹಿಡನ್ ಕ್ಯಾಮ್ರಾದಲ್ಲಿ ಸೆರೆಯಾಗಿತ್ತು. ಇನ್ಫ್ಯಾಕ್ಟ್ ಪೊಲೀಸರು ರಾಡ್ ಇಟ್ಟು ಜಾಲ ಬೀಸಿದ್ದೇ ಇದಕ್ಕಾಗಿ. ಬಹುಶಃ ಕೊಲೆಗಾರ ಮತ್ತೆ ಈ ಕಡೆ ಬರ್ಬೋದು, ಆಗ ಈ ರಾಡ್ ನೋಡಿದ್ರೆ ಅವನೇ ಕೊಲೆಗಾರ ಆಗಿದ್ರೆ ಕೊಲೆ ವೆಪನ್ ಇಲ್ಲೇ ಇಟ್ಟಿದ್ದೀನಲ್ಲ ಅಂದ್ಕೊಂಡು ಅದನ್ನ ಎತ್ಕೊಂಡು ಹೋಗೇ ಹೋಗ್ತಾನೆ ಅನ್ನೋದು ಪೊಲೀಸರ ಪ್ಲಾನ್ ಆಗಿತ್ತು. ಈ ಪ್ಲಾನ್ ವರ್ಕೌಟ್ ಆಗಿತ್ತು. ಫುಟೇಜ್ ನೋಡಿದ ಕೂಡಲೇ ಪೊಲೀಸರು ಆಕ್ಟಿವ್ ಆಗ್ತಾರೆ. ಆ ವ್ಯಕ್ತಿ ಆ ರಾಡ್ ತಗೊಂಡು ಎಲ್ಲೆಲ್ಲಿ ಹೋದ ಅನ್ನೋದನ್ನ ಫಾಲೋ ಮಾಡ್ತಾರೆ. ದಾರಿಯ ಎಲ್ಲ CCTV ಕೆದಕಿದಾಗ ಪ್ರೂಫ್ ಸಿಕ್ಕಿತ್ತು. ಆ ವ್ಯಕ್ತಿ ರಾಡ್ ಎತ್ಕೊಂಡು ಹೋಗಿ ಒಂದು ಪೊದೆಯಲ್ಲಿ ಬಿಸಾಕ್ಬಿಟ್ಟಿದ್ದ. ಅದನ್ನ ಅಲ್ಲಿಂದ ರಿಕವರ್ ಮಾಡ್ತಾರೆ. ಅದರ ಮೇಲಿದ್ದ ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಮಾಡೋಕೆ ಲ್ಯಾಬ್ಗೆ ಕಳಿಸ್ತಾರೆ. ಇಲ್ಲಿಂದ ಪೊಲೀಸರಿಗೆ ದೊಡ್ಡ ಲೀಡ್ ಸಿಕ್ಕಿತ್ತು. ಆಲ್ಮೋಸ್ಟ್ ಕೇಸ್ ಕ್ರ್ಯಾಕ್ ಆಗಿತ್ತು. ಯಾಕಂದ್ರೆ ಆ ರಾಡ್ ಎತ್ಕೊಂಡು ಹೋಗಿ ಎಸ್ದಿದ್ದ ವ್ಯಕ್ತಿಯ ಮುಖಚರ್ಯೆ ಕೂಡ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ಆ ಫುಟೇಜ್ ನೋಡಿದ್ದ ಪೊಲೀಸರು ಒಂದು ಕ್ಷಣ ಶಾಕ್ ಆಗಿದ್ರು. ಯಾಕಂದ್ರೆ ಆರಂಭದಲ್ಲಿ ಯಾರನ್ನ ಅಮಾಯಕ ಅಂತ ಅಂದ್ಕೊಂಡಿದ್ರೋ ಆ ವ್ಯಕ್ತಿಯೇ ಆ ರಾಡ್ ಎತ್ತಿದ್ದು. ಅವನು ಬೇರೆ ಯಾರೂ ಅಲ್ಲ, ಅದೇ ಜಗ್ತಾರ್ನ ಪತಿ ಭೂಪಿಂದರ್ ಪಾಲ್ ಗಿಲ್. ಆದ್ರೆ ಈಗಲೂ ಇದ್ದ ಪ್ರಶ್ನೆ ಅಂದ್ರೆ ನಿಜಕ್ಕೂ ಭೂಪಿಂದರ್ ಕೊಲೆ ಮಾಡಿದ್ನಾ, ಯಾರಿಂದಾದ್ರೂ ಮಾಡಿಸಿದ್ನಾ ಅನ್ನೋದು. ಅವತ್ತು ಜಗ್ತಾರ್ ಕೊಲೆಯಾದಾಗ ಭೂಪಿಂದರ್ ಮನೆಯ ಹತ್ತಿರನೂ ಇರಲಿಲ್ಲ. ಅವನು ಮಗಳ ಜೊತೆ ಮಾರ್ಕೆಟ್ನಲ್ಲಿದ್ದ. ಹಾಗಾಗಿ ಬರೀ ಪೊಲೀಸರು ಇಟ್ಟಿದ್ದ ರಾಡ್ ಎತ್ಕೊಂಡು ಹೋಗಿ ಬಿಸಾಕ್ದ ಅನ್ನೋ ಒಂದೇ ಎವಿಡೆನ್ಸ್ ಇಟ್ಕೊಂಡು ಗಿಲ್ನ ಬಂಧಿಸೋದು ಅಥವಾ ಕೊಲೆ ಚಾರ್ಜರ್ಸ್ ಅವನ ಮೇಲೆ ಫ್ರೇಮ್ ಮಾಡೋದು ಕಷ್ಟವಾಗಿತ್ತು. ನಾವು ಜಗ್ತಾರ್ ಕೊಲೆಗೆ ಬಳಸಿದ್ದ ರಾಡನ್ನ ಪೊದೆಯಿಂದ ವಶಪಡಿಸಿಕೊಂಡಿದ್ದೀವಿ. ಅದರ ಮೇಲೆ ಫಿಂಗರ್ ಪ್ರಿಂಟ್ ಇದೆ. ಅದನ್ನ ಲ್ಯಾಬ್ಗೆ ಕಳಿಸಿದ್ದೀವಿ. ರಿಪೋರ್ಟ್ ಬಂದ ಕೂಡಲೇ ಕೊಲೆಗಾರ ಅಂದರ ಆಗ್ತಾನೆ ಅಂತ ನ್ಯೂಸ್ ಪೇಪರ್ನಲ್ಲಿ ಆರ್ಟಿಕಲ್ ಬರೆಸ್ತಾರೆ. ಈ ಆರ್ಟಿಕಲ್ ಓದಿದ ನಂತರ ಭೂಪಿಂದರ್ ಸಿಂಗ್ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದನ್ನ ಅಬ್ಸರ್ವ್ ಮಾಡೋಕೆ ಪೊಲೀಸರು ಬೀಸಿದ್ದ ಬಲೆ ಇದು. ಈ ಬಲೆಗೆ ಮಿಕಾ ತಾನಾಗೆ ಬಂದು ಬಿದ್ದಿತ್ತು.
ಆರ್ಟಿಕಲ್ ಓದಿದ ಮಾರನೇ ದಿನ ಭೂಪಿಂದರ್ ಸೀದಾ ಪೊಲೀಸ್ ಸ್ಟೇಷನ್ ಹೋಗ್ತಾನೆ. ಸರ್, ಆ ರಾಡ್ ನಾನೇ ಎಸ್ತಿದ್ದು. ನನ್ನ ಹೆಂಡತಿ ಕೊಲೆಯಾದಾಗ ಆ ರಾಡ್ ಅವಳ ದೇಹದ ಪಕ್ಕನೇ ಬಿದ್ದಿತ್ತು. ನಾನು ಅದನ್ನು ಎತ್ಕೊಂಡು ಹೋಗಿ ಬೇಸ್ಮೆಂಟ್ನಲ್ಲಿ ಹಾಕ್ಬಿಟ್ಟೆ. ಅವಳ ಪಕ್ಕ ಒಂದು ಚಾಕು ಕೂಡ ಬಿದ್ದಿತ್ತು. ಅದನ್ನು ನಾನೇ ಕಿಚನ್ಗೆ ತಗೊಂಡು ಹೋಗಿ ತೊಳೆದು ಇಟ್ಟಿದ್ದೆ ಅಂತಾನೆ. ಯಾಕೆ ಹೀಗೆ ಮಾಡಿದೆ ಅಂತ ಕೇಳಿದ್ಕೆ, ಸರ್, ಹೆಂಡತಿಯ ರಕ್ತ ಅವಳು ಕಾರ್ಪೆಟ್ ಮೇಲೆ ಬಿದ್ದಿರೋದನ್ನು ನೋಡಿ ನಾನು ಮೆಂಟಲಿ ತುಂಬ ಡಿಸ್ಟರ್ಬ್ ಆಗೋಗಿದ್ದೆ. ನನಗೆ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಇವೆಲ್ಲ ಕೊಲೆಯ ಎವಿಡೆನ್ಸ್, ಅದನ್ನೆಲ್ಲ ಮುಟ್ಟಬಾರ್ದು ಅನ್ನೋದೇ ನನ್ನ ತಲೆಗೆ ಹೊಳಿಲಿಲ್ಲ. ಏನೇನೋ ಮಾಡಿಬಿಟ್ಟೆ. ಮೊನ್ನೆ ಹೀಗೆ ಬೇಸ್ಮೆಂಟ್ ಹೋದಾಗ ಆ ರಾಡ್ ಅಲ್ಲೇ ಬಿದ್ದಿತ್ತು. ಬಹುಶಃ ಪೊಲೀಸರು ರಿಕವರ್ ಮಾಡೋದು ಮರ್ತಿದ್ದಾರೆ, ಅದು ಯಾವ ಪ್ರಯೋಜನಕ್ಕೂ ಇಲ್ಲ ಅಂದ್ಕೊಂಡು ಅದನ್ನ ಕಾಡಿನ ಪೊದೆಯಲ್ಲಿ ಬಿಸಾಕಿ ಬಂದೆ ಅಂತಾನೆ. ಇವನ ಮಾತು ಕೇಳಿದ ಪೊಲೀಸರಿಗೆ ಇವನ ಮೇಲಿನ ಅನುಮಾನ ಗಟ್ಟಿಯಾಗಿತ್ತು. ಆದರೂ ಏನೂ ಡೌಟ್ ಬಂದಿಲ್ಲ ಅನ್ನೋ ಹಾಗೆ, ಸರಿ ಆಯಿತು, ನೀವೇನೂ ಟೆನ್ಷನ್ ತಗೋಬೇಡಿ, ನಾವು ಆದಷ್ಟು ಬೇಗ ಕೊಲೆಗಾರನನ್ನ ಹಿಡಿತೀವಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಇಲ್ಲಿಂದ ಭೂಪಿಂದರ್ ಮೇಲೆ ನಿಗಾ ಇಡ್ತಾರೆ. ಪೊಲೀಸರ ತನಿಖೆ ಸಂದರ್ಭ ಒಬ್ಬ ವ್ಯಕ್ತಿಯ ಮಾಹಿತಿ ಸಿಗುತ್ತೆ. ಅವನ ಹೆಸರು ಸ್ಕಾಟ್ ಫೀವರ್. ಈ ಸ್ಕಾಟ್ ಫೀವರ್ ಮತ್ತು ಕೊಲೆಯಾದ jagtar gill ಇಬ್ರು ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಇವನನ್ನ ಕರ್ಕೊಂಡು ಬಂದು ವಿಚಾರಣೆ ಮಾಡ್ತಾರೆ. ಹೌದು ಸರ್, ಜಗ್ತಾರ್ ನನ್ನ ಫ್ರೆಂಡ್, ನಾನು ಅವ್ರ ಮನೆಗೆ ಆವಾಗಾವಾಗ ಹೋಗ್ತಾ ಇದ್ದೆ, ಅವರು ಕೂಡ ನಮ್ಮ ಮನೆಗೆ ಬರ್ತಾ ಇದ್ರು. ಬಟ್ ಜಗ್ತಾರ್ ಹೋದ್ಮೇಲೆ ನಾನು ಜಾಸ್ತಿ ಅವ್ರ ಮನೆಗೆ ಹೋಗಿಲ್ಲ. ಆದರೆ ಭೂಪಿಂದರ್ ಸಿಂಗ್ ನಮ್ಮ ಮನೆಗೆ ಬಂದಿದ್ರು. ಒಬ್ಬರೇ ಬಂದಿರಲಿಲ್ಲ, ಯಾರೋ ಒಬ್ಬ ಮಹಿಳೆಯನ್ನ ಕರ್ಕೊಂಡು ಬಂದಿದ್ರು. ಅವಳ ಹೆಸರು gurpreet ronaldo. ಅವಳಿಗೆ ಸುಮಾರು 35 ವರ್ಷ ವಯಸ್ಸಿರಬಹುದು. ಇಬ್ಬರನ್ನು ನೋಡಿದ್ರೆ ತುಂಬಾ ಕ್ಲೋಸ್ ಆಗಿದ್ದಾರೆ ಅನ್ಸಿತ್ತು. jagtar gill ಹೋದ್ಮೇಲೆ ಭೂಪಿಂದರ್ ಬಿಹೇವಿಯರ್ನಲ್ಲಿ ತುಂಬಾ ಚೇಂಜಸ್ ಆಗಿವೆ. ತನ್ನ ಹೆಂಡತಿ ಕೊಲೆಯಾದ್ರೂ ಅವನಿಗೆ ಆ ದುಃಖನೇ ಇಲ್ಲ ಅನ್ಸುತ್ತೆ ಅಂತಾನೆ. ಸ್ಕಾಟ್ ಸ್ಟೇಟ್ಮೆಂಟ್ ಆಧರಿಸಿ ಪೊಲೀಸರು ಗುರ್ಪ್ರೀತ್ ರೊನಾಲ್ಡ್ರನ್ನ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಆಶ್ಚರ್ಯ ಅಂದ್ರೆ ಗುರ್ಪ್ರೀತ್ ಬೇರೆ ಯಾರೂ ಅಲ್ಲ, ಅವತ್ತು ಕೊಲೆಯಾದ ದಿನ ಎದುರು ಮನೆ ಕಿಟಕಿಯಿಂದ ಇಣುಕ್ತಾ ಇದ್ಲಲ್ಲ, ಪೊಲೀಸರ ಹತ್ರ ಬಂದು ಅಧಿಕ ಪ್ರಸಂಗ ತೋರಿದ್ಲಲ್ಲ, ಆ ಮಹಿಳೆ ಈ gurpreet ronaldo. ಇವಳ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಸರ್, ನನ್ನ ಹೆಸರು gurpreet ronaldo, ನಾನು ಗಿಲ್ ಅವರ ಎದುರು ಮನೆಯಲ್ಲೇ ಇರೋದು. ಅದು ನನ್ನ ಸ್ವಂತ ಮನೆ. ಗಿಲ್ ದಂಪತಿ ನನಗೆ ತುಂಬ ಚೆನ್ನಾಗಿ ಪರಿಚಯ. ನಾನು ಕೂಡ ಭಾರತದವಳೆ. ನಾನು ಚಿಕ್ಕವಳಿದ್ದಾಗಲೇ ನನ್ನ ತಂದೆ ತಾಯಿ ಪಂಜಾಬ್ನಿಂದ ಕೆನಡಾಗೆ ಶಿಫ್ಟ್ ಆಗಿದ್ರು. ನನ್ನ ಗಂಡನ ಹೆಸರು ಜೇಸನ್ ರೊನಾಲ್ಡ್. ನಮಗೆ ಇಬ್ಬರು ಮಕ್ಕಳಿದ್ದಾರೆ ಅಂತಾಳೆ. ಆವತ್ತು ಕಿಟಕಿಯಿಂದ ಯಾಕೆ ಇಣುಕಿ ನೋಡ್ತಾ ಇದ್ರಿ ಅಂತ ಕೇಳ್ತಾರೆ. ಏನೂ ವಿಶೇಷತೆ ಇಲ್ಲ ಸರ್, ಕೊಲೆ ವಿಚಾರ ಅಲ್ವಾ, ಅದಕ್ಕೆ ನಮ್ಮನೆ ಕಿಟಕಿಯಿಂದಾನೇ ನೋಡ್ತಾ ಇದ್ದೆ ಅಷ್ಟೇ. ಆಮೇಲೆ ಗಿಲ್ ಅವರಿಗೆ ಸಾಂತ್ವನ ಹೇಳೋಕೆ ಆಂಬ್ಯುಲೆನ್ಸ್ ಹತ್ರ ಬಂದಿದ್ದೆ ಅಷ್ಟೇ ಸರ್ ಅಂತಾರೆ. ನಿಮಗೆ ಭೂಪಿಂದರ್ ಹೇಗೆ ಪರಿಚಯ ಅಂತ ಕೇಳ್ತಾರೆ. ಬರೀ ನೇಬರ್ ಮಾತ್ರನಾ ಅಥವಾ?
ಹಾಗೇನೂ ಇಲ್ಲ ಸರ್, ನಾನು ಮತ್ತು ಭೂಪಿಂದರ್ ಒಂದೇ ಕಂಪನಿಯಲ್ಲಿ ಬಸ್ ಓಡಿಸ್ತಾ ಇದ್ವಿ. ಯೂಶ್ವಲಿ ನಮ್ಮಿಬ್ಬರ ಶಿಫ್ಟ್ ಕೂಡ ಒಂದೇ ಇರ್ತಾ ಇತ್ತು. ಒಟ್ಟಿಗೆ ಕೆಲಸಕ್ಕೆ ಹೋಗ್ತಾ ಇದ್ವಿ. ನಾವಿಬ್ರು ಫೋನ್ನಲ್ಲೂ ಮಾತಾಡ್ತಾ ಇದ್ವಿ, ಆಗಾಗ ಚಾಟ್ ಕೂಡ ಮಾಡ್ತಾ ಇದ್ವಿ. ಅದು ಬಿಟ್ಟರೆ ಬೇರೇನೂ ಇಲ್ಲ ಸರ್ ಅಂತಾರೆ. ಕೆಲಸ ಆದ್ಮೇಲೂ ನೀವಿಬ್ರು ಮೀಟ್ ಮಾಡ್ತಾ ಇದ್ರಾ ಅಂತ ಕೇಳಿದಾಗ, ನೋ ಸರ್, ನಾವು ಯಾವತ್ತೂ ಹೊರಗಡೆ ಮೀಟ್ ಮಾಡಿಲ್ಲ. ಜಗ್ತಾರ್ ತುಂಬ ಒಳ್ಳೆ ಲೇಡಿ, ಪಕ್ಕಾ ಟ್ರೆಡಿಷ್ನಲ್ ಹೆಂಗಸು, ಯಾವಾಗಲೂ ಸಲ್ವಾರ್ ಕಮೀಸ್ ಹಾಕ್ತಾ ಇದ್ರು. ಭೂಪಿಂದರ್ ಮತ್ತು ಜಗ್ತಾರ್ ಜೋಡಿ ನೋಡಿದ್ರೆ ನನಗೆ ನನ್ನ ಅಪ್ಪ ಅಮ್ಮ ನೆನಪಾಗ್ತಾ ಇದ್ರು ಅಂತಾರೆ. ಮೊದಲೇ ಅಧಿಕ ಪ್ರಸಂಗಿ ಅಲ್ವಾ, ಹಾಗಾಗಿ ಪೊಲೀಸರು ಕೇಳಿದ್ದಕ್ಕಿಂತ ಜಾಸ್ತಿಯೇ ತನ್ನ ಬಗ್ಗೆ ಹೇಳ್ತಾರೆ. ಸರ್, ನಾನು ಮಾತ್ರ ಅವ್ರ ಥರ ಅಷ್ಟು ಟ್ರೆಡಿಷ್ನಲ್ ಅಲ್ಲ, ಆದರೆ ನನಗೆ ಇಂಡಿಯನ್ ಕಲ್ಚರ್ ತುಂಬ ಇಷ್ಟ, ನನಗೆ ಇಂಡಿಯನ್ ಫುಡ್ ಅಂದರೆ ತುಂಬ ಇಷ್ಟ. ನಾನು ವೆಜಿಟೇರಿಯನ್, ಆದರೂ ಮನೆಯಲ್ಲಿ ನಾನ್ ವೆಜ್ ಕುಕ್ ಮಾಡ್ತೀನಿ, ಯಾಕಂದರೆ ನನ್ನ ಗಂಡನಿಗೆ ನಾನ್ ವೆಜ್ ತುಂಬ ಇಷ್ಟ ಅಂತ ನಗ್ತಾ ನಗ್ತಾ ಪೊಲೀಸರ ಜೊತೆ ಮಾತಾಡ್ತಾಳೆ. ಇವಳ ವಟವಟ ಮಾತುಗಳಿಗೆ ಬ್ರೇಕ್ ಹಾಕುವಂತೆ ಪೊಲೀಸರು ಕೊಲೆಯಾದ ದಿನ ನೀವೆಲ್ಲಿದ್ರಿ, ಆ ದಿನ ಏನೇನು ಮಾಡಿದ್ರಿ ಅಂತ ಸಡನ್ನಾಗಿ ಕೇಳ್ತಾರೆ. ಸರ್, ಅವತ್ತು ಏನೂ ವಿಶೇಷ ಇರಲಿಲ್ಲ, ಎಂದಿನಂತೆ ನಾನು ಬೇಗ ಎದ್ದು ಮನೆ ಕ್ಲೀನ್ ಮಾಡಿದೆ. 10:30 ಸುಮಾರಿಗೆ ನನ್ನ ಫ್ರೆಂಡ್ ಒಬ್ಬರು ಇಂಟೀರಿಯರ್ ಡಿಸೈನರ್ ರೋಸಾ ಅಂತ ಅವರ ಜೊತೆ ಮೀಟಿಂಗ್ ಇತ್ತು. ರೋಸಾ ನಮ್ಮನೆಗೆ ಬರ್ತೀನಿ ಅಂದಿದ್ಲು, ಆದರೆ ಆಮೇಲೆ ಫೋನ್ ಮಾಡಿ ಇಲ್ಲ 1:30ಗೆ ಬರ್ತೀನಿ ಅಂದ್ಲು. ಸರಿ, ಇನ್ನೇನು ಅವಳು ಬರೋಕೆ ಇನ್ನೂ ಟೈಮ್ ಇದೆ ಅಂದ್ಕೊಂಡು ಮನೆಗೆ ಸ್ವಲ್ಪ ತರಕಾರಿ ದಿನಸಿ ತಗೊಂಡು ಬರೋಕೆ ಅಂತ ಹೊರಗೆ ಹೋದೆ ಅಂತಾರೆ. ಯಾವ ಅಂಗಡಿಗೆ ಹೋಗಿದ್ರಿ, ಏನೇನು ತಂದ್ರಿ ಅಂತ ಪೊಲೀಸರು ಕೇಳ್ತಾರೆ. ಮನೆ ಹತ್ರನೇ ಸೋಬೇಸ್ ಶಾಪ್ ಇದೆ, ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ತರಕಾರಿ ಎಲ್ಲ ತುಂಬ ಚೀಪ್ ರೇಟಲ್ಲಿ ಸಿಗುತ್ತೆ, ಆದರೆ ನಾನು ಹೋಗೋವಷ್ಟರಲ್ಲಿ ಖಾಲಿ ಆಗ್ಬಿಟ್ಟಿತ್ತು. ಇದು ಯಾವುದೋ ಅನಸಿನ ಗಿರಾಕಿ ಅಂತ ಪೊಲೀಸರು ಅಂದ್ಕೊಳ್ತಿರುವಾಗಲೇ ಮಾತಾಡ್ತಾ ಮಾತಾಡ್ತಾ ಗುರ್ಪ್ರೀತ್ ಅಲ್ಲೇ ನನಗೆ ಭೂಪಿಂದರ್ ಸಿಕ್ಕಿದ್ದ ಅಂತಾರೆ. ಇದು ಕೇಳಿ ಪೊಲೀಸರು ಮತ್ತೆ ಅಲರ್ಟ್ ಆಗ್ತಾರೆ. ಅವತ್ತು ಅವರ ಆನಿವರ್ಸರಿ ಅಲ್ವಾ, ಅದಕ್ಕೆ ಅವನು ಹೆಂಡತಿಗಾಗಿ ಫ್ಲವರ್ಸ್ ಮತ್ತು ಕೇಕ್ ತಗೊಳ್ಳೋಕೆ ಬಂದಿದ್ದ. ನಾನು ಅವನನ್ನು ಮಾತಾಡಿಸ್ದೆ. ಇಂಟ್ರೆಸ್ಟಿಂಗ್ ಏನು ಗೊತ್ತಾ ಸರ್, ಭೂಪಿಂದರ್ ತನ್ನ ಟ್ರಾಲಿಯಲ್ಲಿ 3 ಕಾಲಿಫ್ಲವರ್ ಇಟ್ಕೊಂಡಿದ್ದ. ನೋಡಿ, ನಾನು ಅದಕ್ಕೆ ಅಂತ ಶಾಪ್ಗೆ ಬಂದಿದ್ದೆ. ಶಾಪಲ್ಲಿ ನೋಡಿದರೆ ಖಾಲಿಯಾಗಿತ್ತು. ಸರಿ, ಹೆಂಗೂ ನೀನು 3 ಇಟ್ಕೊಂಡಿದ್ಯಲ್ವಾ, ನನಗೂ ಒಂದು ಕೊಡು ಅಂತ ಅವನ ಹತ್ರ ಒಂದು ಕಾಲಿಫ್ಲವರ್ ಈಸ್ಕೊಂಡೆ ಸರ್ ಅಂತಾರೆ. ಈ ಯಮ್ಮನ ಗೋಬಿ ಕಥೆ ಕೇಳಿ ಪೊಲೀಸರಿಗೂ ತಲೆ ಚಿಟ್ ಹಿಡ್ದಿತ್ತು. ಆದರೂ ಗುರ್ಪ್ರೀತ್ ಮಾತ್ರ ತನ್ನ ಮಾತು ಮುಂದುವರಿಸ್ತಾರೆ. ಸರ್, ನಾನು ಗೋಬಿ ತಗೊಂಡು ಮನೆಗೆ 1:30 ಸುಮಾರಿಗೆ ಬಂದ್ಬಿಟ್ಟೆ. ನಾನು ಬರೋವಷ್ಟರಲ್ಲಿ ರೋಸಾ ಮನೆ ಹೊರಗಡೆ ನಿಂತಿದ್ಲು ಪಾಪ ಅಂತ ಒಂದೇ ಸಮನೆ ಮಾತು ಮುಂದುವರಿಸ್ತಾರೆ. ಅಷ್ಟರಲ್ಲಿ ಜಗ್ತಾರ್ ಮನೆ ಹೊರಗೆ ಆಂಬ್ಯುಲೆನ್ಸ್ ನಿಂತಿರೋದು ನೋಡಿದೆ. ಅದಕ್ಕೆ ಕಿಟಕಿಯಿಂದ ಇಣುಕಿ ನೋಡಿದೆ. ಅಷ್ಟಕ್ಕೆ ನೀವು ನನ್ನನ್ನು ಕರ್ಕೊಂಡು ಬಂದು ಕೂರಿಸಿದ್ದೀರಿ ಅಂತಾರೆ. ಈ ಗುರ್ಪ್ರೀತ್ ಏನೇ ಪ್ರಶ್ನೆ ಕೇಳಿದ್ರೂ ಮಾರುದ್ದ ಸುತ್ತಿ ಬಳಸಿ ಉತ್ತರ ಕೊಡ್ತಾ ಇದ್ರು. ಇದನ್ನ ಪೊಲೀಸರು ನೋಟ್ ಮಾಡ್ತಾರೆ. ಇದರ ಜೊತೆಗೆ ಗುರ್ಪ್ರೀತ್ ಕೈ ಬೆರಳಿನ ಮೇಲೆ ಒಂದು ಬ್ಯಾಂಡೇಡ್ ಇರೋದನ್ನು ಗಮನಿಸ್ತಾರೆ. ಏನಾಯ್ತು ಅಂತ ಕೇಳ್ತಾರೆ. ಮತ್ತೆ ಗುರ್ಪ್ರೀತ್ ಸ್ಟೋರಿ ಶುರು ಮಾಡ್ತಾರೆ. ಓ, ಇದಾ, ನಮ್ಮ ಮಾವ ಕಿಚನ್ ಚಾಕುನ ಶಾರ್ಪ್ ಮಾಡಿ ತಂದು ಇಟ್ಟಿದ್ರು. ಅದು ಇಷ್ಟು ಶಾರ್ಪ್ ಆಗಿದೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ನಾನು ಆಸ್ ಯೂಶುವಲ್ ಆಲೂಗಡ್ಡೆ ಸುಲಿಯೋಣ ಅಂತ ತಗೊಂಡೆ, ಆಗ ಬೆರಳಿಗೆ ಪೆಟ್ಟಾಯ್ತು ಅಂತಾರೆ. ಇವರ ಮಾತು ಕೇಳಿದ ಪೊಲೀಸರಿಗೆ ಏನೋ ನೆನಪಾಗುತ್ತೆ. ಅವತ್ತು ಕ್ರೈಮ್ ಸೀನಲ್ಲಿ ಗ್ಲೌಸ್ ಸಿಕ್ಕಿತ್ತು, ಅದರ ಒಂದು ಬೆರಳು ಕೂಡ ಕಟ್ಟಾಗಿತ್ತು. ಆದರೂ ತಾವು ಗುರ್ಪ್ರೀತ್ ಮಾತಿಂದ ಕನ್ವಿನ್ಸ್ ಆದ್ವಿ ಅನ್ನೋ ಹಾಗೆ ನಟಿಸಿ ಗುರ್ಪ್ರೀತ್ನ ಕಳಿಸ್ತಾರೆ. ನೆಕ್ಸ್ಟ್ ಪೊಲೀಸರು ರೋಜಾಳನ್ನ ವಿಚಾರಣೆ ಮಾಡ್ತಾರೆ. ಈ ವೇಳೆ ರೋಜಾ, ಹೌದು ನಾನು ಗುರ್ಪ್ರೀತ್ ಮನೆಗೆ ಹೋಗಿದ್ದೆ, ಎಷ್ಟು ಗಂಟೆಗೆ ನೀವು ಹೋದ್ರಿ ಅಂತ ಕೇಳಿದ್ಕೆ ನಾನು ಅವರ ಮನೆ ರೀಚ್ ಆಗುವಷ್ಟರಲ್ಲಿ ಮಧ್ಯಾಹ್ನ 3:30 ಆಗಿತ್ತು ಅಂತಾರೆ. ನಾನವತ್ತು ಅವಳ ಮನೆಗೆ ಹೋದಾಗ ಎದುರು ಮನೆ ಹತ್ರ ತುಂಬ ಜನ ಮತ್ತು ಪೊಲೀಸರು ಇದ್ರು. ಏನಾಯಿತು ಅಂತ ಕೇಳಿದೆ. ಅದಕ್ಕವಳು ಮಿಸಸ್ ಗಿಲ್ರನ್ನ ಯಾರೋ ಚಾಕುಯಿಂದ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂದ್ಲು ಅಂತ ರೋಜಾ ಹೇಳ್ತಾರೆ. ಇಲ್ಲಿ ಎರಡು ಅನುಮಾನಗಳಿದ್ವು. ಗುರ್ಪ್ರೀತ್ ಹೇಳಿದಂತೆ ರೋಜಾ ಅವತ್ತು 1:30ಗಲ್ಲ 3:30ಗೆ ಮನೆಗೆ ಬಂದಿದ್ಲು. ಅವತ್ತು ಗುರ್ಪ್ರೀತ್ ಬಂದು ಪೊಲೀಸರ ಹತ್ರ ವಿಚಾರಿಸಿದಾಗ ಅವರಿಗೆ ಏನೂ ಹೇಳಿರಲಿಲ್ಲ, ಬರೀ ಜಗ್ತಾರ್ ಕೊಲೆ ಆಗಿದೆ ಅಂತ ಅಷ್ಟೇ ಹೇಳಿದ್ರು. ಮತ್ತೆ ಚಾಕುಯಿಂದ ಕೊಲೆ ಮಾಡಿದ್ದಾರೆ ಅಂತ ರೋಜಾಗೆ ಯಾಕೆ ಹೇಳಿದ್ರು? ಇಲ್ಲಿಂದ ಪೊಲೀಸರಿಗೆ ಭೂಪಿಂದರ್ ಮತ್ತು ಗುರ್ಪ್ರೀತ್ ಮೇಲೆ ಅನುಮಾನ ಜಾಸ್ತಿ ಆಗಿತ್ತು. ಪೊಲೀಸರು ಇಬ್ಬರ ಮೊಬೈಲ್ CDR ತೆಗೆಸ್ತಾರೆ. ವಿಚಿತ್ರ ಅಂದ್ರೆ ಕೊಲೆಯಾದ ನಂತರ ಇಬ್ಬರು ಫೋನಲ್ಲಿ ಮಾತಾಡಿರಲಿಲ್ಲ. ಜಗ್ತಾರ್ ಕೊಲೆಯಾಗೋ ಒಂದು ತಿಂಗಳ ಹಿಂದಿನ ರೆಕಾರ್ಡ್ ತೆಗೆಸಿ ನೋಡ್ತಾರೆ. ಇದರಲ್ಲಿ ಇಬ್ಬರು 200ಕ್ಕಿಂತ ಹೆಚ್ಚು ಸಲ ಮಾತಾಡಿದ್ರು. ಪ್ರತಿದಿನ ಕಮ್ಮಿ ಅಂದ್ರು 8ರಿಂದ 10 ಸಲ ಮಾತಾಡ್ತಾ ಇದ್ರು. ಈಗ ಪೊಲೀಸರ ಬಳಿ ಇವರ ವಿರುದ್ಧ ಹಲವು ಸಾಂದರ್ಭಿಕ ಸಾಕ್ಷ್ಯಗಳಿದ್ವು. ಬಟ್ ಅವರಿಬ್ಬರನ್ನ ಅರೆಸ್ಟ್ ಮಾಡೋಕೆ ಇವು ಸಾಲಲ್ಲ. ಯಾಕಂದ್ರೆ ಇದರಲ್ಲಿ ಯಾವುದೂ ಕೂಡ ಜಗ್ತಾರ್ ಕೊಲೆ ಇವರೇ ಮಾಡಿದ್ದಾರೆ ಅಂತ ಪ್ರೂವ್ ಮಾಡೋ ಥರ ಇರಲಿಲ್ಲ. ಬಟ್ ಪೊಲೀಸರಿಗೆ ಮಾತ್ರ ಇವರಿಬ್ಬರು ಏನೋ ಆಟ ಆಡ್ತಿದ್ದಾರೆ ಅನ್ನೋದು ಗೊತ್ತಿತ್ತು. ಹಾಗಾದ್ರೆ ಏನ್ ಮಾಡೋದು? ಕೊಲೆಯಾದಾಗ ಗಿಲ್ ಮನೆಯಲ್ಲಿ ರಕ್ತದ ಡ್ರಾಪ್ಸ್ ಬಿದ್ದಿದ್ವು. ಆ ರಕ್ತ ಕೊಲೆಗಾರನದ್ದೂ ಆಗಿರಬಹುದು. ಇತ್ತ ಗುರ್ಪ್ರೀತ್ ಕೈ ಬೆರಳಿಗೂ ಕಟ್ಟಾದ ಗಾಯ ಇತ್ತು. ಇವೆರಡರ DNA match ಮಾಡಿದ್ರೆ ಕ್ಲಾರಿಟಿ ಸಿಕ್ಬಿಡುತ್ತೆ. ಆದರೆ ಕೆನಡಾದಲ್ಲಿ ಹ್ಯೂಮನ್ ರೈಟ್ಸ್ ಲಾ ತುಂಬ ಸ್ಟ್ರಿಕ್ಟ್ ಇದೆ. ಸುಮ್ಮನೆ ಹೋಗಿ ಯಾರ್ಯಾರ್ದೋ DNA ಪರೀಕ್ಷೆ ಮಾಡಿಸೋಕ್ಕಾಗಲ್ಲ. ಅಂದರೆ ಗುರ್ಪ್ರೀತ್ನ DNA sample ತಗೊಳ್ಳೋದು ಅಷ್ಟು ಈಸಿ ಇರಲಿಲ್ಲ. ಇದಕ್ಕಾಗಿ ಪೊಲೀಸರು ಮತ್ತೊಂದು ಪ್ಲಾನ್ ಮಾಡ್ತಾರೆ. ಪೊಲೀಸರು ಒಬ್ಬ ಆಫೀಸರ್ನ ಯಾವುದೋ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ರೆಪ್ರೆಸೆಂಟೇಟಿವ್ ಅಂತ ಮಾಡಿ ಗುರ್ಪ್ರೀತ್ ಮನೆಗೆ ಕಳಿಸ್ತಾರೆ. ಗುರ್ಪ್ರೀತ್ ಮನೆಗೆ ಹೋದ ಆ ಆಫೀಸರ್, ನಮ್ಮ ಕಂಪನಿಯಿಂದ ಒಂದು ಸರ್ವೆ ಮಾಡ್ತಾ ಇದ್ದೀವಿ, ನೀವು ಈ ಫಾರ್ಮ್ ಫಿಲ್ ಮಾಡ್ತೀರಾ ಪ್ಲೀಸ್, ಇದನ್ನು ನಾವು ಲಕ್ಕಿ ಡಿಪ್ಗೆ ಹಾಕ್ತೀವಿ, ಒಂದು ವೇಳೆ ನೀವು ಆಯ್ಕೆ ಆದರೆ ನಿಮಗೆ ಕ್ಯಾಶ್ ಪ್ರೈಸ್ ಸಿಗುತ್ತೆ, ನೀವು ಈ ಸರ್ವೆಲಿ ಭಾಗವಹಿಸಿದರೆ ನನಗೂ ಪಾಯಿಂಟ್ ಸಿಗುತ್ತೆ ಅಂತ ಹೇಳ್ತಾರೆ. ಮೊದಲೇ ಅಧಿಕ ಪ್ರಸಂಗಿ ಲೇಡಿ, ದುಡ್ಡು ಸಿಗುತ್ತೆ ಅನ್ನೋ ಆಸೆಗೆ ಓಕೆ ಅಂತಾಳೆ. ಫಾರ್ಮ್ ಎಲ್ಲ ಫಿಲ್ ಮಾಡ್ತಾಳೆ. ಇದನ್ನು ಎನ್ವಲಪ್ಗೆ ಹಾಕಿ ನೀವೇ ಸೀಲ್ ಮಾಡಿ ಅಂತ ಆ ಅಂಡರ್ ಕವರ್ ಆಫೀಸರ್ ಹೇಳ್ತಾರೆ. ಸರಿ ಅಂತ ಫಾರ್ಮ್ ಎನ್ವಲಪ್ ಒಳಗೆ ಹಾಕಿ ತನ್ನ ಬೆರಳಲ್ಲಿ ಬಾಯಿಂದ ಎಂಜಲು ತೆಗೆದು ಎನ್ವಲಪ್ ಸೀಲ್ ಮಾಡ್ತಾಳೆ. ಪೊಲೀಸರಿಗೂ ಇದೇ ಬೇಕಿತ್ತು. ಅವಳ ಸಲೈವಾದಿಂದ ಅವಳ DNA collect ಮಾಡ್ತಾರೆ. ಅದನ್ನ ಆ ರಕ್ತದ DNA ಜೊತೆ ಮ್ಯಾಚ್ ಮಾಡೋಕೆ ಲ್ಯಾಬ್ ಕಳಿಸ್ತಾರೆ. DNA report ಬಂದಿತ್ತು. ರಿಪೋರ್ಟ್ ನೋಡಿದ ಪೊಲೀಸರ ಮುಖದ ಮೇಲೆ ರಿಲ್ಯಾಕ್ಸ್ ಭಾವ ಮೂಡಿತ್ತು. ಯಾಕಂದ್ರೆ ಕೊಲೆಗಾರ ಸಿಕ್ಕಿ ಬಿದ್ದಿದ್ದ. ಗಿಲ್ ಮನೆಯಲ್ಲಿ ಫಸ್ಟ್ ಫ್ಲೋರ್ನಲ್ಲಿ ಸಿಕ್ಕ ರಕ್ತ ಇವಳದ್ದೇ ಆಗಿತ್ತು. ಅಲ್ಲಿಗೆ ಜಗ್ತಾರ್ ಕೊಲೆಯಾದ ದಿನ ಇವಳು ಜಗ್ತಾರ್ ಮನೆಯಲ್ಲೇ ಇದ್ಲು ಅನ್ನೋದು ಸಾಬೀತಾಗಿತ್ತು. ಬಟ್ ಕೊಲೆ ಇವಳೇ ಮಾಡಿದ್ದಾಳಾ? ಅದನ್ನ ಪೊಲೀಸರು ಅವಳಿಂದಲೇ ಬಾಯಿ ಬಿಡಿಸ್ಬೇಕಿತ್ತು. ಅಲ್ಲಿಗೆ ಕೊಲೆಯಾದ 6 ವಾರಗಳ ನಂತರ ಗುರ್ಪ್ರೀತ್ನನ್ನ Canada ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅವಳ ಸ್ಟೇಟ್ಮೆಂಟ್ ಆಧರಿಸಿ ಭೂಪಿಂದರ್ನನ್ನು ಅರೆಸ್ಟ್ ಮಾಡ್ತಾರೆ. ಇಬ್ಬರ ವಿಚಾರಣೆ ಆರಂಭಿಸ್ತಾರೆ. ಮೊದ್ಮೊದಲು ನಾನೇನೂ ಮಾಡಿಲ್ಲ ಅಂತ ಗಿಲ್ ವಾದಿಸ್ತಾನೆ. ಆದರೆ ಫೋನ್ ರೆಕಾರ್ಡ್ಸ್, CCTV footage ಎಲ್ಲ ಸಾಕ್ಷ್ಯ ಮುಂದಿಟ್ಟಾಗ ಬೇರೆ ದಾರಿ ಇಲ್ಲದೆ ಕೊಲೆ ಮಾಡಿದ್ದು ತಾನೇ ಅಂತ ಕನ್ಫೆಸ್ ಮಾಡ್ಕೋತಾನೆ. ನಾನು ಮತ್ತು ಗುರ್ಪ್ರೀತ್ ಸೇರ್ಕೊಂಡು ಈ ಕೊಲೆ ಪ್ಲಾನ್ ಮಾಡಿದ್ವಿ ಅಂತ ಹೇಳ್ತಾನೆ. ಇಲ್ಲಿಂದ ತನ್ನ ಕಥೆ ಸ್ಟಾರ್ಟ್ ಮಾಡ್ತಾನೆ. ಸರ್, ನನ್ನ ಹೆಸರು ಭೂಪಿಂದರ್ ಪಾಲ್ ಗಿಲ್. ನಾನು ಮತ್ತು ಗುರ್ಪ್ರೀತ್ ಕಳೆದ 4 ವರ್ಷದಿಂದ ರಿಲೇಷನ್ನಲ್ಲಿದ್ವಿ. ಇವಳ ಜೊತೆಗೆ ಸಂಬಂಧ ಆರಂಭವಾದಾಗಿಂದ ನನಗೆ ಜಗ್ತಾರ್ ಇಷ್ಟನೇ ಆಗ್ತಾ ಇರಲಿಲ್ಲ. ಡೈವೋರ್ಸ್ ತಗೊಳ್ಳೋಣ ಅಂದರೆ ನಮ್ಮ ಕಮ್ಯುನಿಟಿಯಲ್ಲಿ ಸೆಪ್ರೇಟ್ ಆದವರನ್ನ ಕೆಟ್ಟದ್ದಾಗಿ ನೋಡ್ತಾರೆ. ಅದು ಅಲ್ಲದೆ ನಾನು ಬಿಟ್ಟರು ಅವಳು ನನ್ನನ್ನು ಬಿಡಲ್ಲ ಅಂತ ಗೊತ್ತಿತ್ತು. ಅದಕ್ಕೆ ಗುರ್ಪ್ರೀತ್ ಜೊತೆ ಸೇರಿಕೊಂಡು ಕೊಲೆ ಮಾಡೋ ಪ್ಲಾನ್ ಮಾಡಿದ್ವಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾನೆ. ಸರಿ, ಹೇಗೆ ಕೊಂದ್ರಿ ಅಂತ ಕೇಳ್ತಾರೆ. ಸರ್, ನಮ್ಮ ಪ್ಲಾನ್ ಪ್ರಕಾರ ಅವತ್ತು 29 ಜನವರಿ 2014ಕ್ಕೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಆವತ್ತೇ ಜಗ್ತಾರ್ನ ಮುಗಿಸೋ ಪ್ಲಾನ್ ಮಾಡಿದ್ವಿ. ನಮ್ಮ ಪ್ಲಾನ್ ಪ್ರಕಾರ ನಾನು ಫ್ಲವರ್ಸ್ ಮತ್ತು ಕೇಕ್ ತಗೊಳ್ಳೋ ನೆಪದಲ್ಲಿ ನನ್ನ ದೊಡ್ಡ ಮಗಳ ಜೊತೆ ಹೊರಗಡೆ ಹೋದೆ. ಮತ್ತಿಬ್ಬರು ಮಕ್ಕಳು ಸ್ಕೂಲ್ಗೆ ಹೋದರು. ಅಪ್ಪ ಅಮ್ಮ ಕೂಡ ಯಾವುದೋ ಫಂಕ್ಷನ್ಗೆ ಅಂತ ಇಂಡಿಯಾಗೆ ಹೋಗಿದ್ರು. ಮನೆಯಲ್ಲಿ ಜಗ್ತಾರ್ ಒಬ್ಳೇ ಇದ್ಲು. ಅವಳಿಗೆ ಒಂದು ದಿನ ಮುಂಚೆನೆ ಹರ್ನಿಯಾ ಸರ್ಜರಿ ಆಗಿತ್ತು. ಅವಳು ತುಂಬಾ ವೀಕ್ ಇದ್ಲು. ಅವಳೊಬ್ಬಳನ್ನೇ ಮನೆಯಲ್ಲಿ ಬಿಟ್ಟು ನಾವು ಹೊರಟ್ವಿ. ನಾನು ಅದಾಗ್ಲೇ ಒಂದು ಕಬ್ಬಿಣದ ರಾಡನ್ನ ಬಾಗಿಲ ಹತ್ರ ಇಟ್ಟಿದ್ದೆ. ಮನೆ ಲಾಕ್ ಮಾಡದೆ ಹಾಗೆ ಹೋದೆ. ಇದು ಯಾವುದು ನನ್ನ ಮಗಳಿಗೆ ಗೊತ್ತೇ ಆಗ್ಲಿಲ್ಲ. 12ರ ಸುಮಾರಿಗೆ ಗುರ್ಪ್ರೀತ್ ನಮ್ಮ ಮನೆಯೊಳಗೆ ಹೋದ್ಲು. ಈ ವೇಳೆ ಜಗ್ತಾರ್ ರೆಸ್ಟ್ ಮಾಡ್ತಾ ಇದ್ಲು. ಗುರ್ಪ್ರೀತ್ ಕಬ್ಬಿಣದ ರಾಡ್ನಿಂದ ಜಗ್ತಾರ್ ತಲೆಗೆ ಬಲವಾಗಿ ಹೊಡೆದ. ಆ ಏಟಿಗೆ ಕಾರ್ಪೆಟ್ ಮೇಲೆ ಬಿದ್ದೋದ್ಲು. ನಂತರ ಕಿಚನ್ಗೆ ಹೋಗಿ ಚಾಕು ಎತ್ಕೊಂಡು ಬಂದು ಕಾರ್ಪೆಟ್ ಮೇಲೆ ಬಿದ್ದಿದ್ದ ಜಗ್ತಾರ್ ಮೇಲೆ ಹಲ್ಲೆ ಮಾಡಿದ್ಲು. ಈ ವೇಳೆ ಜಗ್ತಾರ್ ಕೂಡ ರೆಸಿಸ್ಟ್ ಮಾಡಿದ್ಲು. ಆಗ್ಲೇ ಗುರ್ಪ್ರೀತ್ ಕೈ ಬೆರಳಿಗೂ ಗಾಯ ಆಯಿತು. ಆ ದಡ್ಡಿ ರಕ್ತ ಸುರಿತಾ ಇದ್ದ ಬೆರಳನ್ನ ಗಟ್ಟಿ ಹಿಡ್ಕೊಂಡೆ ಬ್ಯಾಂಡೇಜ್ಗಾಗಿ ಇಡೀ ಮನೆ ಹುಡುಕಿದ್ಲು. ಆಗ ಮನೆಯಲ್ಲಿ ಅವಳ ರಕ್ತದ ಡ್ರಾಪ್ಸ್ ಬಿದ್ದಿದ್ದು ಅಂತಾನೆ. ಇದಾದ ನಂತರ ಗುರ್ಪ್ರೀತ್ ನನಗೆ ಫೋನ್ ಮಾಡಿದ್ಲು. ನಾವಿಬ್ರು ಶಾಪಿಂಗ್ ಸೆಂಟರ್ನಲ್ಲಿ ಮೀಟ್ ಮಾಡಿದ್ವಿ. ಕೆಲಸ ಆಯಿತು ಅಂತ ಹೇಳಿ ನನ್ನ ಟ್ರಾಲಿಯಿಂದ ಒಂದು ಗೋಬಿ ತಗೊಂಡು ಮನೆಗೆ ಹೋದ್ಲು ಅಂತ ಹೇಳ್ತಾನೆ.
Gurpreet ಕೂಡ ಸೇಮ್ ಸ್ಟೇಟ್ಮೆಂಟ್ ಕೊಡ್ತಾಳೆ. ಆದರೆ ಕೋರ್ಟ್ಗೆ ಹಾಜರುಪಡಿಸಿದಾಗ ಇಬ್ಬರು ನಾವು ನಿರಪರಾಧಿಗಳು ಅಂತ ಹೇಳ್ತಾ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಇವರ ವಿರುದ್ಧ ಎಲ್ಲ ಸಾಕ್ಷ್ಯಗಳನ್ನು ಪ್ರೊಡ್ಯೂಸ್ ಮಾಡಲಾಗಿತ್ತು. ಟ್ರಯಲ್ ಟೈಮಲ್ಲಿ ಒಬ್ಬ ರಿಲೇಶನ್ಶಿಪ್ ಅಡ್ವೈಸರನ್ನು ಹಾಜರುಪಡಿಸಲಾಗಿತ್ತು. ಅವರ ಹೆಸರು ಸೂಜಾನ್. ಸೂಜಾನ್ ತನ್ನ ಸ್ಟೇಟ್ಮೆಂಟ್ನಲ್ಲಿ ಕೊಲೆಯಾಗೋ ಒಂದು ವರ್ಷದ ಹಿಂದೆ ಗಿಲ್ ಮತ್ತು ಗುರ್ಪ್ರೀತ್ ಇಬ್ಬರೂ ನನ್ನ ಹತ್ರ ರಿಲೇಶನ್ಶಿಪ್ ಅಡ್ವೈಸ್ ಪಡೆಯೋಕೆ ಬಂದಿದ್ರು. ಆವತ್ತು ಇಬ್ಬರನ್ನು ಮಾತಾಡಿಸಿದಾಗ ಇವರಿಬ್ಬರು ಜೊತೆಯಲ್ಲಿರೋಕೆ ಏನು ಬೇಕಾದರೂ ಮಾಡೋ ಥರ ಕಾಣಿಸ್ತಾ ಇದ್ರು. ನಿಮ್ಮ ಸಂಗಾತಿಗಳು ನಿಮಗೆ ಇಷ್ಟ ಇಲ್ಲ ಅಂತ ಅಂದರೆ ಇಬ್ಬರು ನಿಮ್ಮ ನಿಮ್ಮ ಪಾರ್ಟ್ನರ್ಗಳಿಗೆ ಡೈವೋರ್ಸ್ ಕೊಟ್ಟು ನೀವು ಜೊತೆಯಾಗಿ ಅಂತ ನಾನು ಅಡ್ವೈಸ್ ಮಾಡಿದ್ದೆ ಅಂತ ಸೂಜಾನ್ ಹೇಳ್ತಾರೆ. ಇದು ಈ ಕೇಸ್ನಲ್ಲಿ ಮುಖ್ಯ ಸಾಕ್ಷಿಯಾಗಿತ್ತು. ಕೋರ್ಟ್ನಲ್ಲಿ ಎಲ್ಲರ ವಿಚಾರಣೆ ಮುಗಿದು ವರ್ಡಿಕ್ಟ್ ಬಂದಿತ್ತು. jagtar gill ಕೊಲೆ ಪ್ರಕರಣದಲ್ಲಿ ಭೂಪಿಂದರ್ ಗಿಲ್ ಮತ್ತು ಗುರ್ಪ್ರೀತ್ ದೋಷಿ ಅಂತ ತೀರ್ಪು ನೀಡಲಾಯಿತು. ಇಬ್ಬರಿಗೂ ಜೀವಾವಧಿ ಶಿಕ್ಷೆ ನೀಡಲಾಯಿತು. ಇಬ್ಬರಿಗೂ 25 ವರ್ಷ ತನಕ ಪೆರೋಲ್ ನೀಡಬಾರ್ದು ಅಂತಾನೂ ಆದೇಶ ನೀಡಲಾಯಿತು. ಮಾಡಿದ ಅಪರಾಧಕ್ಕೆ ಇಬ್ಬರೂ ಜೈಲು ಪಾಲಾದರು. ಬಟ್ ಜಗ್ತಾರ್ ಫ್ಯಾಮಿಲಿ ಮಾತ್ರ ಛಿದ್ರ ಛಿದ್ರ ಆಗೋಯ್ತು. ಅಮ್ಮ ಅನ್ಯಾಯವಾಗಿ ಕೊಲೆಯಾದ್ಲು, ಅಪ್ಪ ಜೈಲು ಪಾಲಾದ, ಮೂರು ಮಕ್ಕಳು ಮಾತ್ರ ಅನಾಥರಾದ್ವು. ಅವತ್ತು ಅಮ್ಮ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ತನ್ನ ತಾಯಿಯನ್ನ ನೋಡಿದ ಆ ಮಗಳ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರಿರಬಹುದು. ಪಾಪ ಅಮ್ಮನಿಗೆ ಸರ್ಪ್ರೈಸ್ ಕೊಡೋಕೆ ಹೋದವಳು ಶಾಕ್ ಆಗಿದ್ಲು. ಅದರಲ್ಲೂ ತನ್ನ ತಂದೆ ಅಮ್ಮನನ್ನ ಕೊಲೆ ಮಾಡಿಸಿದ್ದಾನೆ ಅನ್ನೋದು ತಿಳಿದು ಆ ಮುಗ್ಧ ಮಕ್ಕಳ ಮನಸ್ಸು ಒಡೆದು ಹೋಗಿದೆ. ಈ ಮಕ್ಕಳಿಗೆ ಸಾಂತ್ವನ ಹೇಳೋರು ಯಾರು? ನಾವು ಯಾವಾಗಲೂ ಹೇಳ್ತೀವಿ, ಗಂಡ ಹೆಂಡತಿ ನಡುವೆ ಸಾಮರಸ್ಯ ಇಲ್ಲ ಅಂದರೆ ಮಾತಾಡಿಕೊಂಡು ಒಂದು ನಿರ್ಧಾರಕ್ಕೆ ಬರಬೇಕು. ಕಾನೂನು ಪ್ರಕಾರ ಡೈವೋರ್ಸ್ ತಗೊಂಡು ಸೆಪ್ರೇಟ್ ಆಗಿಬಿಡಬೇಕು. ಅದು ಬಿಟ್ಟು ಹೀಗೆ ಪ್ರಾಣ ತೆಗೆಯೋದು ಯಾವ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಅಲ್ಲ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನಷ್ಟು ಕ್ರೈಮ್ ಸ್ಟೋರಿಗಳನ್ನು ನೋಡೋಕೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ. Thank you so much.